<laughs> ಹಾಯ್ ಹಾಯ್ ಮಾ, ಹಾಯ್ ಹಾಯ್ ಹಾಯ್.
KT coffee.
ಇದನ್ನು ಹಾಕೋದ್ರಿಂದ ಇದರ ಬೇರೆಷ್ಟು ಉದ್ದ ಹೋಗುತ್ತೆ ಅಷ್ಟೇ ಉದ್ದ ಹೇರ್ ಕೂಡ ಉದ್ದ ಬರುತ್ತದೆ ಅನ್ನುವಂತಹ ಕಾರಣದಿಂದ ಇದನ್ನು ಹಾಕೋದಂತೆ. Hi, welcome back to new vlog. 2 ದಿನ ವ್ಲಾಗ್ ಹಾಕಿರಲಿಲ್ಲ, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಆಗಲಿಲ್ಲ. ತುಂಬ ಜನ ಮೆಸೇಜ್ ಎಲ್ಲ ಮಾಡ್ತಾ ಇದ್ರಿ, ಏನು ಹುಷಾರಿಲ್ವಾ, ಯಾಕೆ ವ್ಲಾಗ್ ಇಲ್ಲ ಅಂತೆಲ್ಲ. ಸೊ ನಿಮ್ಮ ಪ್ರೀತಿಗೆ thank you. And vlog ಹಾಕೋದಕ್ಕೆ ಕೂಡ ಸಾರಿ, ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನನಗೆ ವ್ಲಾಗ್ ಹಾಕ್ಲಿಕ್ಕೆ ಆಗಲಿಲ್ಲ. ಸೊ ಇವತ್ತು ಕೂಡ ನಾನು ಡೈಲಿ ಲೈಫ್ ವ್ಲಾಗ್ ಮಾಡ್ತಾ ಇದ್ದೇನೆ. ಪ್ಲಸ್ ಇವತ್ತಿನ ವ್ಲಾಗಲ್ಲಿ ನೀವು KT ಅಂತ ಕೇಳಿರ್ಬೋದು, ಮಂಗಳೂರು ಕಡೆ ಬಂದರೆ KT special ಅಂತ. ಸೊ ಅದೇ ರೀತಿ ಕೆ ಕಾಫಿ ಅಂತ ಕೂಡ ಫೇಮಸ್. ಸೊ ಅದು ಹೇಗೆ ಅಂತ ಹೇಳಿದರೆ, ಕಾಫಿ ಮೇಲೆ ಇರ್ತದೆ, ಹಾಲು ಕೆಳಗಿರ್ತದೆ, ಆ ಟೈಪಲ್ಲಿ ಅದು ಹೇಗೆ ಮಾಡೋದು ಅಂತ ಕೂಡ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೇನೆ. ಸೊ ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಫಸ್ಟಿಗೆ ನಿನ್ನೆ ನಾನೊಂದು ಸೀಮಂತಕ್ಕೆ ಹೋಗಿದ್ದೆ. ಸೊ ಆ ಒಂದು ಸೀಮಂತದ ವಿಜುವಲ್ಸ್ ಬರ್ತದೆ. ಆ ನಂತರ ಇವತ್ತಿನ ವ್ಲಾಗ್ ಕಂಟಿನ್ಯೂ ಆಗ್ತದೆ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಎಸ್, ನೆಕ್ಸ್ಟ್ ನಾವು ಒಂದು ಸೀಮಂತಕ್ಕೆ ಹೋಗಿದ್ವಿ. ಇದೇ ಪುತ್ತೂರಿನ ಪ್ರಶಾಂತ್ ಮಹಲಲ್ಲಿ, ದರ್ಬೆಯಲ್ಲಿರುವಂತಹ ಪ್ರಶಾಂತ್ ಮಹಲಲ್ಲಿ ತುಂಬ ಜನ ಬಂದಿದ್ರು. ಯಾರ್ದು ಸೀಮಂತ ಅಂತ ನೀವು ಕೇಳ್ಬೋದು. ಸೊ ಇದು ನಮಗೆ ತುಂಬ ಬೇಕಾದವರು ವಿಜಯ ಪ್ರಖ್ಯಾತ್ ರೈ ಅಂತ, ವಿಜಯಕ್ಕ ಅವರ ಸೀಮಂತ ನಡೀತಾ ಇರುವಂಥದ್ದು. ಅವರ ಮದುವೆಗೆಲ್ಲ ಹೋಗಿದ್ವಿ. ಸೊ ಇದು ಸೀಮಂತಕ್ಕೆ ಹೋದ್ದು ಮತ್ತಷ್ಟು ಖುಷಿ. ಇನ್ವೈಟ್ ಮಾಡಿದ್ರು, ನಮ್ಮ ಕುಟುಂಬದ ಭೂತ ಇತ್ತು. ಸೊ ಹಾಗಾಗಿ ಬರ್ಲಿಕ್ಕೆ ಆಗೋದಿಲ್ಲ, ಟ್ರೈ ಮಾಡ್ತೇನೆ ಅಂತ ಹೇಳಿದ್ವಿ. ಬಟ್ ಅಮ್ಮನವ್ರು ಹೋಗ್ಲಿಲ್ಲ ಅಂತ ಹೇಳಿ ನಾವೇ ಹೋದ್ವಿ. ಅಮ್ಮ ಅಲ್ಲಿ ಹೋದ್ರು, ಕುಟುಂಬದ ಭೂತಕ್ಕೆಲ್ಲ ಅಮ್ಮ ಹೋದ್ರು. ಸೊ ಹಾಗಾಗಿ ನಾವು ಸೀಮಂತಕ್ಕೆ ಹೋದ್ವಿ. ನಾನು, ಲಚ್ಚು ಮತ್ತೆ ನನ್ನ ಹಸ್ಬೆಂಡ್ ಹೋದ್ವಿ. ತುಂಬ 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 ಗ್ರ್ಯಾಂಡ್ ಆಗಿತ್ತು. ಎಷ್ಟು ಜನ ಇದ್ರು ನೋಡಿ. ನಮಗೆ ಇವರು ತುಂಬ ಅಂದರೆ ವೆಲ್ ವಿಷರ್, ಏನೇ ಇದ್ದಿದ್ರು ಕೂಡ ನಮ್ಮ ಜೊತೆ ಇರ್ತಾರೆ. ಸೊ ಹಾಗಾಗಿ ಹೋಗಲೇಬೇಕಾಯ್ತು ನಮಗೆ ಆ ಒಂದು ಸೀಮಂತಕ್ಕೆ. ಅವರ ಕ್ರಮ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿ ಡೆಕೋರೇಷನ್ ಮಾಡಿದ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಸ್, ಆನಂತರ ನಾವು ಕುಟುಂಬದ ಭೂತಕ್ಕೆ ಹೋದ್ವಿ. ನಾನು, ಲಚ್ಚು, ನನ್ನ ಹಸ್ಬೆಂಡ್. ಇನ್ನು ಹೇಳಬೇಡಿ ಹೆಲ್ಮೆಟ್ ಯಾಕೆ ಹಾಕಲಿಲ್ಲ ಅಂತ. ಲಚ್ಚುಗೆ ಹೆಲ್ಮೆಟ್ ಹಾಕಿದ್ರೆ ಸಿಟ್ಟು ಬರ್ತದೆ, ತಲೆಗೆ ಬಡಿತಾಳೆ ಮತ್ತು ಅವಳಿಗೆ ತಾಗತ್ತೆ. ಸೊ ಹಾಗಾಗಿ ನಮ್ಮನ್ನೊಂದ್ಸಲ ಪೊಲೀಸ್ ಕೂಡ ನಿಲ್ಲಿಸಿದ್ರು, ಮತ್ತೆ ಪರವಾಗಿಲ್ಲ ಹೋಗಿ ಅಂತ ಹೇಳಿದ್ರು. ಯಾಕಂತ ಹೇಳಿದ್ರೆ ಮಗು ಇದ್ಲಲ್ಲ, ಆ ಒಂದು ಕಾರಣಕ್ಕಾಗಿ.
ಎಸ್, ಈಗ ಕೇಕ್ ಕಾಫಿ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೇನೆ. ಅರ್ಧ ಲೀಟರ್ ಹಾಲು ತಗೊಂಡಿದ್ದೇನೆ. ಅರ್ಧ ಲೀಟರ್ ಹಾಲಲ್ಲಿ ಜಸ್ಟ್ 3 ಲೋಟದಷ್ಟು ನಿಮಗೆ ಕೇಕ್ ಕಾಫಿ ಆಗುತ್ತೆ. ಸ್ಟ್ರಾಂಗ್ ಕಾಫಿ ಅಂತ ಹೇಳ್ಬೋದು ಇದಕ್ಕೆ ಮತ್ತೊಂದು ಹೆಸರು. ಒಂದು ಲೋಟದಷ್ಟು ನಾವು ನೀರು ತಗೊಂಡಿದ್ದೇವೆ. ಅದಕ್ಕೆ 2 ಚಮಚ ಅಂದರೆ 2 ಟೇಬಲ್ ಸ್ಪೂನ್ ನಾವು ಕಾಫಿ ಪೌಡರ್ ಹಾಕ್ತಿದ್ದೇವೆ. ಅದು ಸ್ಟ್ರಾಂಗ್ ಆಗಿರಬೇಕು. ಮತ್ತೇನು ಗೊತ್ತಾ, ಈ ಹಾಲು ಉಂಟಲ್ವಾ, ಸೊ ಹಾಲು ಬಿಸಿ ಬಿಸಿ ಆಗಿರುವಾಗಲೇ ಅದನ್ನು ಕೇಕ್ ಕಾಫಿ ಮಾಡೋದು. ಈಗ ನಾವು ಹಾಲಿಗೆ 4 ಚಮಚ ಸಕ್ಕರೆ ಹಾಕ್ತಾ ಇದ್ದೇವೆ. ಕರೆಕ್ಟ್ ನೋಡ್ಕೊಳ್ಳಿ, ಇದರಲ್ಲಿ ಅರ್ಧ ಲೀಟರ್ ಹಾಲಿದೆ. 3 ಗ್ಲಾಸಿಗೆ ಮಾತ್ರ ಆಗುವಂತಹ ಒಂದು ಮೆಷರ್ಮೆಂಟ್ ತಕ್ಕೊಂಡಿದ್ದೇವೆ. ಅರ್ಧ ಲೀಟ್ರಲ್ಲಿ 3 ಗ್ಲಾಸ್ ಮಾತ್ರ ಕಾಫಿ ಆಗೋದು. ಸೊ ಈಗ ಹಾಲು ಉಕ್ಕಿದೆ ನೋಡಿ, ಅದನ್ನು ಈಗ ನಾವು ಗ್ಲಾಸಿಗೆ ಹಾಕ್ಲಿಕ್ಕೆ ನೋಡ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಈ ಥರ ಮಾಡಬೇಕು, ಯಾಕಂತ ಹೇಳಿದ್ರೆ ನೊರೆ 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 ಇರಬೇಕು, ಓಕೆನಾ? ನೊರೆ ಇಲ್ಲದಿದ್ದರೆ ಅದು ಕೇಕ್ ಕಾಫಿ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನೊರೆ ಬರಬೇಕು. ಅಲ್ಲಿ ತನಕ ಇದನ್ನು ಆ ಕಡೆಗೊಮ್ಮೆ ಈ ಕಡೆಗೊಮ್ಮೆ ಏನು ಮಾಡೋದು, ಹಾಕ್ತಾ ಇರಿ. ಸೊ ಆನಂತರ ಅಲ್ಲಿ ನೊರೆ ಬರುತ್ತೆ ನೋಡಿ. ನೊರೆ ಬಂದ ನಂತರ ಈ ಥರ ಇದ್ದಂತಹ ಒಂದು ಗ್ಲಾಸಿಗೆ ಹಾಕಿ. ಇನ್ನು ಸ್ಟೀಲ್ ಗ್ಲಾಸಿಗೆಲ್ಲ ಹಾಕಿದರೆ ನಿಮಗೆ ಕೇಕ್ ಕಾಫಿ ಗೊತ್ತಾಗಲ್ಲ. ಈ ಥರ ಒಂದು ಗ್ಲಾಸಿಗೆ ಹಾಕಿದರೆ ನಿಮಗೆ ಕೇಕ್ ಕಾಫಿ ಹೇಗೆ ಮಾಡೋದು ಗೊತ್ತಾಗುತ್ತೆ ನೋಡಿ. ಈ ಥರ ಮೆಷರ್ಮೆಂಟ್ ತಗೊಂಡಿದ್ದಾರೆ ಅಮ್ಮ. ಇದಕ್ಕೆ ಹಾಕ್ತಾ ಇದ್ದಾರೆ. ನೊರೆ ನೊರೆ ಆ ಥರ ಮೇಲೆ ಬಂದಿರಬೇಕು. ನೊರೆ ಇಲ್ಲದಿದ್ದರೆ ನಿಮಗೆ ಕೇಕ್ ಕಾಫಿ ಪರ್ಫೆಕ್ಟಾಗಿ ಬರೋದಿಲ್ಲ. ಅದೊಂದು ಕರೆಕ್ಟಾಗಿ ನೋಡ್ಕೊಳ್ಳಿ. ಎಸ್, ಈಗ 3 ಗ್ಲಾಸಿಗೆ ಕೂಡ ಹಾಕ್ತಾ ಇದ್ದಾರೆ ನೋಡಿ. ಮತ್ತೆ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳಿ ಮತ್ತೆ ಹಾಕ್ತಿದ್ದಾರೆ. ಇನ್ನು ಮತ್ತೊಂದು ಗ್ಲಾಸಿಗೆ ನಾವು ಈ ಕಾಫಿ ಇದ್ದಲ್ವಾ, ಸೊ ಕಾಫಿ ಪೌಡರ್ ಹಾಕ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ತಾ ಇದ್ದೇವೆ ಕಾಫಿಯನ್ನು. ಸೊ ಇದನ್ನು ಈಗ ಒಂದು ಸ್ಪೂನನ್ನು ತಕೊಂಡು ಇದಕ್ಕೆ ಹಾಕ್ತಾ ಬರಬೇಕು ನೋಡಿ. ಸ್ಪೂನಿಗೆ ಹಾಕಿದಾಗ ಅದು ಆ ಕಡೆ ಈ ಕಡೆ ಸ್ಪ್ರೆಡ್ ಆಗ್ತದೆ, ಬರೀ ಮೇಲೆ ಮಾತ್ರ ಬಂದು ನಿಲ್ತದೆ. ಇದಕ್ಕೆ ನಾವು ಕೇಕ್ ಕಾಫಿ ಅಂತ ಹೇಳೋದು. ಇದನ್ನು ಬೇರೆ ಬೇರೆ ಟೈಪಲ್ಲಿ ಮಾಡ್ತಾರೆ, ಬಟ್ ನನ್ನ ಅಮ್ಮ ಇದೇ ಥರ ಮಾಡೋದು. ನೋಡಿ, ಕಾಫಿ ಮೇಲೆ ಇರುತ್ತೆ ಮತ್ತೆ ಹಾಲು ಕೆಳಗೆ ಇರುತ್ತೆ. ಇದೊಂಥರ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಮತ್ತೊಂದು ಸ್ಟ್ರಾಂಗ್ ಆಗಿರುತ್ತೆ. ನಾವೀಗ ಕೆಫೆಯಲ್ಲಿ ಕಾಫಿ ಕುಡಿತೇವಲ್ವ, ಆ ಒಂದು ಟೇಸ್ಟ್, ಪರ್ಫೆಕ್ಟ್ ಟೇಸ್ಟ್ ನಿಮಗೆ ಇದರಲ್ಲಿ ಸಿಗುತ್ತೆ. ಇದಕ್ಕೆ ಬೇಕಾಗಿರೋದು ಕರೆಕ್ಟಾಗಿ ನಾವು ಎಷ್ಟು ಕಾಫಿ ಪೌಡರ್ ಹಾಕ್ತೇವೆ, ಎಷ್ಟು ಸಕ್ಕರೆ ಹಾಕ್ತೇವೆ, ಎಷ್ಟು ಹಾಲು ಹಾಕ್ತೇವೆ ಅನ್ನುವಂಥದ್ದು ಇಂಪಾರ್ಟೆಂಟ್. ನಾವಿಲ್ಲಿ ಅರ್ಧ ಲೀಟರ್ ಹಾಲು ಮತ್ತು ಒಂದು ಲೋಟ ನೀರು ಇಷ್ಟೇ ತಗೊಂಡಿರೋದು. ಇದರಲ್ಲಿ 3 ಗ್ಲಾಸಿಗೆ ಆಗುವಷ್ಟು ಕಾಫಿ ನಮಗೆ ಸಿಕ್ತು ನೋಡಿ. ಸೊ ಎಲ್ಲದಕ್ಕೂ ಇದೇ ಥರ ಪರ್ಫೆಕ್ಟಾಗಿ ಹಾಕಿದರೆ ನಿಮ್ಮ ಒಂದು ಕೇಕ್ ಕಾಫಿ ರೆಡಿ. ಇದೇ ಥರ ಟೀ ಕೂಡ ಮಾಡ್ಬೋದು, ಸೇಮ್ ಮೆಥಡ್, ಬೇರೆ ಏನು ಚೇಂಜಸ್ ಏನೂ ಇಲ್ಲ, ಸೇಮ್ ಮೆಥಡಲ್ಲಿ ಮಾಡ್ಬೋದು. ಎಸ್, ಈಗ ನಮ್ಮ ಕೇಕ್ ಕಾಫಿ ರೆಡಿಯಾಗಿದೆ. ಸೊ ಟೇಸ್ಟ್ ಮಾಡುವಂತಹ ಸಮಯ. ಟೇಸ್ಟ್ ಮಾಡೋದಕ್ಕಿಂತ ಮುಂಚೆ ಹಾಗೆ ಕುಡಿಲಿಕ್ಕೆ ಹೋಗಬೇಡಿ, ಅದನ್ನು ಮಿಕ್ಸ್ ಮಾಡಿ ಆ ನಂತರ ಕುಡೀರಿ. ಸ್ಟ್ರಾಂಗ್ ಆಗಿರುವಂತಹ ಕಾಫಿ ರೆಡಿಯಾಗಿದೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಟ್ರೈ ಮಾಡಿದ ನಂತರ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ಎಲ್ಲಿಗೆ ಎಲ್ಲಿಗೆ ಅಕ್ಕೆ? ಅಕ್ಕೆ ಎಲ್ಲಿಗೆ? ಏಯ್ ಆಯ್ತು, ನನ್ನ ಹೆಲ್ಮೆಟ್ ಹುಡಿ ಮಾಡಿ ಬಿಟ್ಲು, ನನ್ನ ಹೆಲ್ಮೆಟ್ ಹುಡಿ ಮಾಡಿ ಬಿಟ್ಲು. ಏಯ್ ಟಾಟಾ ಪೋಯಾ? ಆ ಟಾಟಾ ಬಾ ಬಾ, ಟಾಟಾ ಟಾಟಾ. ಬೇಡ ಅಂತೆ ಟಾಟಾ ಹೋಗುದು. ಅವಳಿಗೀಗ ಗಾಡಿಯಲ್ಲಿ ಕರ್ಕೊಂಡು ಹೋಗ್ಬೇಕಂತ, ಅದಕ್ಕೆ ಇಲ್ಲಿ ಈಗ ನಮಗೆ ಬೈಲಿನಾಚೆ ಹೋಗ್ಲಿಕ್ಕೆ ಉಂಟು. ಪೋಯಮ್ಮ ನೋಡಿ, ವಸಂತಿ ಅಕ್ಕ ರೆಡಿ ಮಾಡ್ತಿದ್ದಾರೆ ಬಜಕ್ರೆಗೆ. ಚಪ್ಪಲ್ ಹಾಕಿದಷ್ಟೇ ಅವಳು ಹೋದದೆ ನೋಡಿ. ಹಾಂ, ಕೈ ಕೈ ಕೈ, ಹಾಂ ಹಾಂ, ಪೈ ಕೈ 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 ಕೈ, ಹಾಂ, ಓ ಕುದುರೆ. ಎಸ್, ಆಯಿಲ್ ಎಲ್ಲ ಖಾಲಿಯಾಗಿದೆ. ಸೊ ಹಾಗಾಗಿ ಪ್ರಿಪೇರ್ ಮಾಡಲಿಕ್ಕೆ ಅದಕ್ಕೆ ಬೇಕಾದಂಥ ಗಿಡಮೂಲಿಕೆಗಳೆಲ್ಲ ಬೇಕಲ್ವಾ? ಸೊ ಹಾಗಾಗಿ ಹೋಗ್ತಾ ಇದ್ದೇವೆ. ನನ್ನ ಮಗಳಿಲ್ಲಿ ನೋಡಿ, ಅವಳ ಅಜ್ಜಿಯನ್ನು ಕರ್ಕೊಂಡು ಬರಲಿಕ್ಕೆ ಹೋದ್ಲು. ಅಮ್ಮ ಕೂಡ ಬರ್ತಿದ್ದಾರೆ. ಸೊ ಅದಕ್ಕೆ ಬೇಕಾದ ಗಿಡಮೂಲಿಕೆಗಳೆಲ್ಲ ತರಲಿಕ್ಕೆ ಹೋಗ್ತಾ ಇದ್ದೇವೆ. ನೋಡು, ಇವತ್ತು ಆಯಿಲ್ ಪ್ರಿಪೇರ್ ಮಾಡೋದು ಕೂಡ ನಿಮಗೆ ವಿಡಿಯೋ ಮಾಡ್ತೇನೆ. ತುಂಬ ಸಲ ತೋರಿಸಿದ್ದೇನೆ, ಬಟ್ ಇವತ್ತು ಕೂಡ ತುಂಬ ದಿನದ ಬಳಿಕ ಹೀಗೆ ಹೋಗ್ತಾ ಇದ್ದೇನೆ. ನನ್ನ ಮಗಳಿದ್ದಾಳೆ, ಹಾಗೆ ಹೀಗೆ ನಡೀತಿದ್ದೇನೆ, ಕೈ ಇಟ್ಕೊಂಡಿದ್ದಾಳೆ. ಸೊ ತುಂಬ ದಿನಗಳ ನಂತರ ಈಚೆ ಹೋಗ್ತಿದ್ದೇನೆ. ಅದೇ ಆಯಿತು ಫಂಕ್ಷನ್ಸ್ ಮತ್ತು ಬ್ಯುಸಿ ಬ್ಯುಸಿ ಎಲ್ಲ ಆಯಿತು. ನನ್ನ ತಾಯಿಯಲ್ಲಿ ಬಂದರು, ಸ್ಲೋ ಬರ್ತಿದ್ದಾರೆ. ನಮಗೆ ಎಲ್ಲ ಗಿಡಮೂಲಿಕೆ ಸಿಕ್ತು, ಒಂದು ಸಿಗಬೇಕಷ್ಟೇ, ತಿಮರೆ ಅಂತ ಹೇಳ್ತಾರಲ್ವ, ಅದು ಸಿಗಬೇಕಷ್ಟೇ. ಸೊ ಹಾಗಾಗಿ ಅದನ್ನು ಹುಡುಕೊಂಡು ಹೋಗ್ತಿದ್ದೇವೆ. ಅಲ್ಲಿ ಒಂದು ಕಡೆ ಉಂಟು, ಸಳಿಗೆ ಹೋಗ್ತಿದ್ದೇವೆ. ಎಷ್ಟು ಸಿಗ್ತದೆ ಗೊತ್ತಿಲ್ಲ. ಮತ್ತು ಆಯಿಲ್ ಪ್ರಿಪೇರ್ ಮಾಡಬೇಕು. ಇವತ್ತು ಸ್ವಲ್ಪ ಜಾಸ್ತಿ ಆಯಿಲ್ ತಂದಿದ್ದೇನೆ, ಯಾಕಂತ ಹೇಳಿದ್ರೆ ಒಮ್ಮೆಲೆ ಮಾಡಿ ಬಿಡುವ ಅಂತ. ಯಾಕಂತ ಹೇಳಿದರೆ ಆರ್ಡ್ರ್ ತುಂಬ ಇದೆ, ಹಾಗಾಗಿ ಈಗಲೇ ಕೆಲವರು ಬುಕ್ ಮಾಡಿ ಇಟ್ಟಿದ್ದಾರೆ. ಇನ್ನೆಂತ ಗೊತ್ತಾ, ಬುಕ್ ಮಾಡಿ ಮೊದಲೆಲ್ಲ ನಾನು ಇವತ್ತು ಬುಕ್ ಮಾಡಿದರೆ ನಾಳೆನೇ ಕಳಿಸ್ತಿದ್ದೆ ಅಲ್ವಾ, ಇನ್ನು ಆಗೋದಿಲ್ಲ. ಯಾಕಂತ ಹೇಳಿದರೆ ಆಲ್ರೆಡಿ ನೀವು ಬುಕ್ ಮಾಡುವಾಗೆಲ್ಲ ಸೋಲ್ಡ್ ಔಟ್ ಆಗಿರ್ತದೆ. ನಾನು ಬೇಕಾದಾಗೆ ಇನ್ನು ಪ್ರಿಪೇರ್ ಮಾಡೋದು ಅಂತ ಇದ್ದೇನೆ. ಒಮ್ಮೆಲೆ ಮಾಡಿಟ್ಟರೆ ಉಂಟಲ್ಲ, ಮತ್ತೆ ಅದು. <laughs> ಎಸ್, ಮತ್ತೆ ಕಂಟಿನ್ಯೂ ಮಾಡ್ತೇನೆ. ಅಮ್ಮ ಬಲೆ ಪಾತೋನಿ. ಆ ಕಡೆಯಿಂದ ನಮ್ಮ ನಾಯಿ ಓಡಿಕೊಂಡು ಬರುದು ನೋಡಿ, ಕಾಣ್ತದ? ಬ್ಲ್ಯಾಕ್. ಅದಕ್ಕದು ಎಷ್ಟು ಹೇಳಿದ್ರು ಇಲ್ಲಿ ಟ್ರೈನ್ ಟ್ರ್ಯಾಕಿನ ಅಡಿಗೆ ಬಿದ್ದು ಸತ್ರೆ ಎಂತ ಮಾಡೋದು? ಅದಕ್ಕೆ ನಾವು ಈಚೆ ನಾಯಿಗಳನ್ನೆಲ್ಲ ಈಚೆ ಇದು ಮಾಡೋದಿಲ್ಲ, ಅದು ಬರ್ತದೆ ಆದರೂ ಸಹ ಎಂತ ಮಾಡೋದು. ಸಂಜೆ ಆಗುವಾಗ ಇಲ್ಲಿ ವೆದರ್ ಸೂಪರ್ ಆಯ್ತಾ. ಅಬ್ಬಾ ಬಚ್ಚಿತು, ತುಂಬ ದಿನ ಆಯಿತು ನಡ್ಕೊಂಡು ಬರದೆ. ಇನ್ನು ಬಸ್ಸಲ್ಲಿ ಹೋಗ್ಬೇಕು ಅಂತ ಇದ್ದೇನೆ. ಟೂ ವೀಲರಲ್ಲಿ ಹೋದರೆ ಇನ್ನೂ ದಪ್ಪ ಆಗ್ತೇನೆ ಆಯ್ತಾ ನಾನು. ಅದಕ್ಕಿನ್ನು ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಹೋಗಿ ಬಸ್ಸಲ್ಲಿ ಹೋಗಬೇಕು ಅಂತ ಇದ್ದೇನೆ ನಾನು. ಇದೇ ಥರ ಇದ್ದರೆ ಇನ್ನು 5 ಕೆಜಿ ಜಾಸ್ತಿ ಆಗ್ಬೋದು. 2 ಕೆಜಿ ಜಾಸ್ತಿ ಆಗಿದ್ದೇನೆ ಮನೆಗೆ ಬಂದು.
ಆಫೀಸಲ್ಲಿ ಬೇರೆ ಕೂತ್ಕೊಳ್ಳೋದಲ್ಲ, ಮನೇಲಿರುವಾಗ ಅದು ಇದಂತೆ ಕೆಲಸ ಮಾಡಿ ಸ್ವಲ್ಪ ಸಫರ್ ಆಗ್ಬೋದು. ಇದು ಆಫೀಸ್ ವರ್ಕ್ ಬೇರೆ. ಸೊ ಹಾಗಾಗಿ 2 kg ಜಾಸ್ತಿ ಆಗಿದ್ದೇನೆ. ಅದಕ್ಕೆ ಇನ್ನು ಬಸ್ಸಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಮಾಡಿದ್ದೇನೆ. ಅದು ಅರ್ಜೆಂಟ್ ಅರ್ಜೆಂಟಿಗೆ ಆಗೋದು, ನಾವು ಹೊರಡೋದೇ ಲೇಟ್, ಮತ್ತು ಬಸ್ ಟೈಮಿಗೆ ಸರಿಯಾಗಿ ಸಿಗಲಿಲ್ಲದಿದ್ದರೆ ಕಷ್ಟ ಅಲ್ವಾ. ಸೊ ಹಾಗಾಗಿ ಟೂ ವೀಲರಲ್ಲಿ ಹೋಗೋದು, ಇನ್ನು ಬಸ್ಸಲ್ಲಿ ಹೋಗು ನೋಡು ಎಂತ ಆಗ್ತದೆ ಅಂತ. ನೋಡಿ, ಅಜ್ಜಿ ಪುಳ್ಳಿ ಎದುರು ಬಂದರೆ ಇಲ್ಲಿ ಬಂದು ಕೂತಿದ್ದಾರೆ, ಬಚ್ಚಿದ ಅವರಿಗೆ ಸಹ. ವಸಂತಕ್ಕನಿಗೆ ಫುಲ್ ಸುಸ್ತು ಸುಸ್ತು. ಅಬ್ಬಾ, ಹಾಯ್ ಹಾಯ್ ಮಾ, hi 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 ಮಂಪ್ಲೆ, hi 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 ಅಂತ ಹಾಯ್. ಸಿಕ್ಕಿತು ನಮಗೆ ತಿಮ್ಮಾರೆ. ಇಲ್ಲಿ ತಕೊಳ್ತಿದ್ದಾರೆ ಅಮ್ಮ. ಆ ಸಣ್ಣ ಸಣ್ಣದಿರುದು ಅದನ್ನು ತೆಗೆದುಕೊಂಡು ಕೂತ್ಕೊಳ್ಬೇಕು. ತುಂಬ ಬೇಕಲ್ವಾ, ಹಾಗಾಗಿ. ಇಲ್ಲಿ ಉಂಟು ತಿಮಾರೆ, ಚೆನ್ನಾಗಿಲ್ಲ, ಚೆನ್ನಾಗಿರೋದು ಈಗ ತೆಗಿಬೇಕಿದೆಲ್ಲ. ಅಮ್ಮ ಹೂವು ಅಲ್ಲಿದ್ದಾರೆ ನೋಡಿ, ನಾನಿಲ್ಲಿದ್ದೇನೆ ನೋಡಿ. ಎಷ್ಟು ಸಿಕ್ತು ನಮಗೆ. ಕೆಲವರು ಕೇಳ್ಬೋದು ಇದನ್ನು ಯಾಕೋಸ್ಕರ ಹಾಕೋದು ಅಂತ. ನಾನು ಸಮ್ಮನ ಹತ್ರ ಕೇಳಿದೆ. ಇದನ್ನು ಹಾಕೋದ್ರಿಂದ ಇದರ ಬೇರೆಷ್ಟು ಉದ್ದ ಹೋಗುತ್ತೆ ಅಷ್ಟೇ ಉದ್ದ ಹೇರ್ ಕೂಡ ಉದ್ದ ಬರ್ತದೆ ಅನ್ನುವಂತಹ ಕಾರಣದಿಂದ ಇದನ್ನು ಹಾಕೋದಂತೆ. ಮತ್ತು ಕೆಲವೊಂದು ಡ್ಯಾಂಡ್ರಫ್ ಸಮಸ್ಯೆಗೆ ಅದಕ್ಕಿದಕ್ಕೆ ಎಲ್ಲ ಬ್ಲ್ಯಾಕ್ ಹೇರ್ ಬ್ಲ್ಯಾಕ್ ಆಗಲಿಕ್ಕೆಲ್ಲ ಇದು ಹೆಲ್ಪ್ ಆಗ್ತದೆ ನೋಡಿ. ನೋಡಿ, ಇವಳು ಲೂಟಿ ಮಾಡಲಿಕ್ಕೆ. ಗೈಸ್, ನಾನು ಹೇಳಿದ್ದೆ ಡೈಲಿ ವ್ಲಾಗ್ ಹಾಕ್ತೇನೆ ಹಾಕ್ತೇನೆ ಅಂತ, ಬಟ್ ಆಗ್ತಿಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ ಡೈಲಿ ವ್ಲಾಗ್ ಹಾಕಿಲ್ಲ ಅಂತ ಹೇಳಿದರೆ. ಮಾಡಲಿಕ್ಕೆ ಟೈಮ್ ಇಲ್ಲ ಅಂತ ಅಷ್ಟೇ. ನೋಡಿ ನೋಡಿ, ನಾನು ಎಲ್ಲಿ ಹೋದಲ್ಲಿ ಬರ್ತಾಳೆ. ಏಯ್ ದೂರ. ಎಸ್, ಬೇಕಾದೆಲ್ಲ ಸಿಕ್ತು. ಇನ್ನು ಹೋಗಿ ಅದನ್ನು ಗುದ್ದಿ, ಅಂದರೆ ಗಿಡಮೂಲಿಕೆಗಳನ್ನೆಲ್ಲ ಗುದ್ದಿ ಮತ್ತು ಆಯಿಲೆಲ್ಲ ಪ್ರಿಪೇರ್ ಮಾಡಬೇಕಿನ್ನು. ಸೊ ಅದು ತುಂಬ ಸಲ ನಾನು ವೀಡಿಯೋ ಮಾಡಿ ಹಾಕಿದ್ದೇನೆ, ಇವತ್ತಿನ ವೀಡಿಯೋದಲ್ಲಿ ಬೇಡ ಅನಿಸುತ್ತೆ ಹೇಗೆ ಮಾಡೋದು ಅಂತ. ಸೊ ಇವತ್ತಿನ ಕೇಕ್ ಕಾಫಿ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಕೇಕ್ ಕಾಫಿ ಅಂತ ಹೇಳಿದ್ರೆ ಎಂತ ಗೊತ್ತಾ, ನಮ್ಮದು ಊರು ಕಾಪಿಕಾಡ್, ಕಾಪಿಕಾಡ್ ಕಾಫಿ. ಆ್ಯಕ್ಚುಲಿ ಅದು ಫೇಮಸ್ ಏನು ಗೊತ್ತಾ, ಕಲ್ಲಡ್ಕದಲ್ಲೊಂದು ಹೋಟೆಲ್ ಇದೆ, ಲಕ್ಷ್ಮಿ ಹೋಟೆಲ್ ಅಂತ. ಕಲ್ಲಡ್ಕ ಟೀ ಅಂತ ಸ್ಪೆಷಲ್ ಅದು. ಅದೀಗ ನಾವು ಅದನ್ನು ಸ್ವಲ್ಪ ಚೇಂಜ್ ಮಾಡಿ ಕಾಪಿಕಾಡ್ ಕಾಫಿ, ಕೇಕ್ ಕಾಫಿ ಆಯಿತಾ. ಏಕೆಂತ ಹೇಳಿದರೆ ಇದು ಒಂಥರ ಬೇರೆ ಟೈಪಲ್ಲಿ ಅಮ್ಮ ಮಾಡಿರೋದು, ಹಾಗಾಗಿ.
ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಸಿಗೋಣ. Tata, bye, take care.